ಇದು ಸ್ಯಾಂಡಲ್ವುಡ್ ಸಲಗನ ತಾಕತ್ತು, ಕನ್ನಡದ ಕರಿ ಚಿರತೆಗೆ ಭಾರೀ ಡಿಮ್ಯಾಂಡು. ಟಾಲಿವುಡ್ ಆಯ್ತು, ಈಗ ಕಾಲಿವುಡ್ನಲ್ಲೂ ಅಬ್ಬರ. ನಯನತಾರಾಗೆ ದುನಿಯಾ ವಿಜಯ್ ವಿಲನ್. ಮೂಕುತಿ ಅಮ್ಮನ್ 2 ಸಿನಿಮಾಗೆ ಭೀಮನ ಭರ್ಜರಿ ಎಂಟ್ರಿ. ಯಶಸ್ಸಿನ ಅಲೆಯ ಉಯ್ಯಾಲೆಯಲ್ಲಿ ವಿಜಿ. ಸ್ಯಾಂಡಲ್ವುಡ್ನ ದುನಿಯಾ ವಿಜಯ್ ಸಿನಿಮಾಗಳ ಯಶಸ್ಸಿನ ಅಲೆಯ ಉಯ್ಯಾಲೆಯಲ್ಲಿದ್ದಾರೆ. ಸಲಗ, ಭೀಮಾ ಸಿನಿಮಾ ಯಶಸ್ವಿಯಾದ ಮೇಲೆ ದುನಿಯಾ ವಿಜಯ್ ಅವರನ್ನ ಪರಭಾಷೆ ಸಿನಿಮಾಗಳು ಹುಡುಕಿಕೊಂಡು ಬರ್ತಿವೆ. ಅದರಂತೆ ದುನಿಯಾ ವಿಜಯ್ ಸ್ಯಾಂಡಲ್ವುಡ್ನಿಂದ ಕಾಲಿವುಡ್ಗೆ ಪದಾರ್ಪಣೆ ಮಾಡ್ತಾ ಇದ್ದು, ಇದೀಗ ಸಿನಿಮಾವೊಂದರ ಮುಹೂರ್ತದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ದ್ರಾವಿಡ ನೆಲದಲ್ಲಿ ಭೀಮನ ಭರ್ಜರಿ ಬೇಟೆ ಶುರು ಮಾಡಲು ಸಜ್ಜಾಗಿದ್ದಾರೆ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ಒಬ್ಬನೇ ಹೊಡಿತೀನಿ.
ಹೌದು, ನಟ ದುನಿಯಾ ವಿಜಯ್ ಸ್ವಂತ ಸಾಮರ್ಥ್ಯದ ಮೇಲೆ ಸ್ಯಾಂಡಲ್ವುಡ್ನಲ್ಲಿ ಗುರುತಿಸಿಕೊಂಡವರು. ತನ್ನ ಸಿನಿಮಾ ಹೆಸರೇ ತನಗೆ ಸ್ಟಾರ್ ಗಿರಿಯಾಗಿದ್ದು ದುನಿಯಾ ಎಂದು ಗುರುತಿಸಿಬಿಟ್ಟಿದೆ. ಚಿತ್ರರಂಗದಲ್ಲಿ ಕೆಳಮಟ್ಟದಿಂದ ದುಡಿಮೆ ಮಾಡಿದ ಇವರು ಇಂದು ಪರಭಾಷೆಯ ಸಿನಿಮಾಗಳಲ್ಲೂ ಅಭಿನಯ ಮಾಡುವ ಹಂತಕ್ಕೆ ಬೆಳೆದಿದ್ದಾರೆ ಎಂದ್ರೆ ಕನ್ನಡಿಗರ ಹೆಮ್ಮೆ. ಇತ್ತೀಚೆಗಷ್ಟೇ ತೆಲುಗು ಸಿನಿಮಾಕ್ಕೆ ಡೆಬ್ಯೂ ಮಾಡಿದ್ದ ವಿಜಿ ಅಲ್ಲಿಯೂ ಸಹ ಮಿಂಚಿದ್ರು. ತೆಲುಗಿನ ಹಿರಿಯ ನಟ ಬಾಲಕೃಷ್ಣ ಅವರ ಜೊತೆ ನಟನೆ ಮಾಡಿದ್ದ ದುನಿಯಾ ವಿಜಯ್ ವಿಲನ್ ರೋಲ್ನಲ್ಲಿ ಸಖತ್ತಾಗಿಯೇ ಅಬ್ಬರಿಸಿದ್ರು. ಇದರ ಬೆನ್ನಲ್ಲೇ ಇದೀಗ ದುನಿಯಾ ವಿಜಯ್ ತಮಿಳು ಚಿತ್ರರಂಗಕ್ಕೂ ಕಾಲಿಡ್ತಿದ್ದಾರೆ. ಕನ್ನಡ ಸಿನಿರಂಗದಲ್ಲಿ ಈಗಾಗಲೇ ನಿರ್ದೇಶನ, ನಟನೆಯಲ್ಲಿ ಬ್ಯುಸಿ ಇರುವ ದುನಿಯಾ ವಿಜಯ್ ತಮಿಳಿನ ದೊಡ್ಡ ಬಜೆಟ್ ಸಿನಿಮಾದಲ್ಲಿ ಅಭಿನಯಿಸಲು ಸಿದ್ಧರಾಗಿದ್ದಾರೆ. ಇನ್ನು ಅಭಿನಯ ಜೊತೆ ಜೊತೆಗೆ ನಿರ್ದೇಶನ ಕೂಡ ಮೈಗೂಡಿಸಿಕೊಂಡಿರೋ ದುನಿಯಾ ವಿಜಯ್ ಇದೀಗ ತಮಿಳಿನ ಬಿಗ್ ಪ್ರಾಜೆಕ್ಟ್ ಒಂದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಲೇಡಿ ಸೂಪರ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವ ನಯನತಾರ ನಟನೆಯ ಮೂಕುತಿ ಅಮ್ಮನ್ 2 ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚೆನ್ನೈನಲ್ಲಿ ಇಂದು ಅದ್ಧೂರಿ ಮುಹೂರ್ತ ಸಮಾರಂಭ ನಡೆದಿದೆ. ಇದರಲ್ಲಿ ದುನಿಯಾ ವಿಜಯ್ ಕೂಡ ಭಾಗಿಯಾಗಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಬ್ಯೂಟಿ ನಯನತಾರ, ನಟಿ Regina Cassandra, Duniya Vijay, RJ Balaji, Meena, Jayam Ravi, comedy actor Yogi Babu ಸೇರಿ ಇನ್ನಿತರರು ತೆರೆ ಹಂಚಿಕೊಳ್ತಿದ್ದಾರೆ. ಸುಂದರ್ ಸಿ ಮೂಕುತಿ ಅಮ್ಮನ್ 2 ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾ ಮೊದಲ ಭಾಗ ಸೂಪರ್ ಹಿಟ್ ಆಗಿದ್ರಿಂದ ಎರಡನೇ ಭಾಗ ನಿರ್ಮಾಣ ಮಾಡಲಾಗ್ತಿದ್ದು, ಸಿನಿಮಾದಲ್ಲಿ ಖಡಕ್ ವಿಲನ್ ಆಗಿ ಸ್ಯಾಂಡಲ್ವುಡ್ ಸಲಗ ನಟನೆ ಮಾಡ್ತಿರೋದು ವಿಜಿ ಅಭಿಮಾನಿಗಳಿಗೆ ಸಂತಸ ತಂದಿದೆ. Entertainment bureau, Janashakti news, Bengaluru.